ಪಂಚಮಸಾಲಿ ಪೀಠಾಧಿಪತಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಕೂಡಲಸಂಗಮದ ಪಂಚಮಸಾಲಿ ಪೀಠದಿಂದ ಉಚ್ಚಾಟನೆ ಮಾಡಿದ ಹಿನ್ನೆಲೆಯಲ್ಲಿ ಸೋಮವಾರ ಕೂಡಸಂಗಮದಲ್ಲಿ ಪಂಚಮಸಾಲಿ ಮುಖಂಡರ ಸಭೆ ನಡೆಸಿದ್ದಾರೆ. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾಜಿ ಸಚಿವ ಸಿಸಿ ಪಾಟೀಲ್ ಮಾತನಾಡಿದ್ದಾರೆ. ಜಗದ್ಗುರುಗಳಿಗೂ ಹಾಗೂ ಟ್ರಸ್ಟ್ಗೂ ಯಾವುದೇ ಸಂಬಂಧವಿಲ್ಲ. ಪೀಠದಿಂದ ಅವರನ್ನು ಹೊರಹಾಕುವ ಅಧಿಕಾರವೇ ಯಾರಿಗೂ ಇಲ್ಲ. ಸಮಾಜ ಬಾಂಧವರು ಯಾವುದೇ ಒತ್ತಡಕ್ಕೆ ಒಳಗಾಗಬಾರದು. ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿನ್ನೆ, ಇಂದು, ನಾಳೆ ಯಾವತ್ತೂ ಪ್ರಪ್ರಥಮ ಜಗದ್ಗುರುಗಳಾಗಿ ಮುಂದುವರೆಯುತ್ತಾರೆ. ಸ್ವಾಮೀಜಿ ಉಚ್ಚಾಟನೆ ಮತ್ತು ಮುಂದಿನ ನಡೆ ವಿಚಾರದ ಬಗ್ಗೆ ಸಮಾಜದ ಎಲ್ಲ ಶಾಸಕರು ಹಾಗೂ ಸಮಾಜದ ಗಣ್ಯರು ಸೇರಿಕೊಂಡು ಮುಂದಿನ ದಿನದಲ್ಲಿ ಸೂಕ್ತ ತೀರ್ಮಾನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಕೂಡಲಸಂಗಮದಲ್ಲಿ ಪರ್ಯಾಯ ಪೀಠದ ನಿರ್ಮಾಣ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಅವರು, ಇದು ಕೇವಲ ಒಬ್ಬರು ಇಬ್ಬರು ಕೂಡಿಕೊಂಡು ತೆಗೆದುಕೊಳ್ಳುವ ನಿರ್ಣಯ ಆಗಬಾರದು, ಅದು ಆಗೋದೂ ಇಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ದಿನದಲ್ಲಿ ಒಂದು ದೊಡ್ಡ ಸಭೆ ಕರೆಯಲಾಗುತ್ತದೆ. ಉತ್ತರ ಕರ್ನಾಟಕ ಆಗಲಿ, ಕೊಪ್ಪಳ, ಗಂಗಾವತಿ ಕಡೆಯಿಂದ ಇಂದು ಸಾಕಷ್ಟು ಜನ ಬಂದಿದ್ದಾರೆ. ಮಂಗಳೂರು, ಮೈಸೂರು, ಚಾಮರಾಜನಗರ ಎಲ್ಲರಿಗೂ ಅನುಕೂಲ ಆಗುವ ರೀತಿ ಹುಬ್ಬಳ್ಳಿಯಲ್ಲಾಗಲಿ, ಪೀಠದ ಪವಿತ್ರ ಜಾಗದ ಸಮೀಪ ಬಾಗಲಕೋಟೆಯಲ್ಲಾಗಲಿ ಸಭೆ ಕರೆದು ಸವಿಸ್ತಾರವಾದ ಮಾಹಿತಿಯನ್ನ ಎರಡ್ಮೂರು ದಿನಗಳಲ್ಲಿ ಕೊಡುತ್ತೇವೆ ಎಂದರು. ಮುಂದಿನ್ ಸಭೆಗೆ ಎಲ್ಲಾ ಪಕ್ಷದ ವರನ್ನ ಕರೆಯುತ್ತೀರಾ ಎಂಬ ಪ್ರಶ್ನೆಗೆ, ಪಕ್ಷದವರನ್ನ ಕರೆಯೋದಿಲ್ಲ. ನಾನು, ಅರವಿಂದ ಬೆಲ್ಲದ, ಶಿವಶಂಕರ್ ಸೇರಿ ಒಬ್ಬ ಸಮಾಜದ ವ್ಯಕ್ತಿಯಾಗಿ ಬರ್ತೇವೆ. ಇದಕ್ಕೂ ಪಕ್ಷಕ್ಕೂ ಹೊಂದಾಣಿಕೆ ಇಲ್ಲ. ಸಮಾಜದ ವ್ಯಕ್ತಿಗಳಾಗಿ, ಸಮಾಜದ ಬದ್ಧತೆ, ಒಗ್ಗಟ್ಟಿಗೆ, ಬಡ ಮಕ್ಕಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಶ್ರೀಗಳ ನೇತೃತ್ವ ಬಹಳ ಮುಖ್ಯ. ಹಾಗಾಗಿ ಶ್ರೀಗಳ ನೇತೃತ್ವಕ್ಕೆ ನಮ್ಮ ಬೆಂಬಲ. ಪತ್ರಿಕಾ ಜಾಹೀರಾತು ಮೂಲಕ ಸಭೆಯಲ್ಲಿ ಭಾಗಿಯಾಗುವಂತೆ ಎಲ್ಲರಿಗೂ ಕರೆ ನೀಡ್ತೇವೆ. ಬಂದವರು ಬರಲಿ, ಹೋಗುವರು ಹೋಗಲಿ ಎಂದು ಖಾರವಾಗಿ ಹೇಳಿದರು. ಸ್ವಾಮೀಜಿ ಸಿಡಿ ಇದೆ ಎಂಬ ಕಾಶಪ್ಪನವರ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಅವರು, ಯಾವುದೇ ಒಬ್ಬ ವ್ಯಕ್ತಿಯ ಗೌರವ ಕಳೆಯುವ ಕೆಲಸ ಮಾಡಬಾರದು. ಆ ರೀತಿ ಮಾಡೋಕೆ ಮುಂದಾದ್ರೆ ಅಂತಹ ವ್ಯಕ್ತಿಗಳ ಗೌರವವೇ ಕಡಿಮೆ ಆಗುತ್ತೆ ಎಂದು ಪರೋಕ್ಷವಾಗಿ ಶಾಸಕ ಕಾಶಪ್ಪನವರ್ಗೆ ಸಿಸಿ ಪಾಟೀಲ್ ಟ್ಯಾಂಗ್ ಕೊಟ್ಟರು. ಸ್ವಾಮೀಜಿ ಲಿಂಗಾಯತ ತತ್ವ ವಿರೋಧಿ, ಹಿಂದುತ್ವದ ಪರ ನಿಂತಿದ್ದಾರೆ ಎಂಬ ಕಾಶಪ್ಪನವರ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿ, ಸ್ವಾಮೀಜಿಗಳ ನಿಲುವು ಈ ಹಿಂದೆಯೂ ಇದೆ. ಪಾಯಿಂಟ್ ಏಳು ಐದು ಸೊನ್ನೆ ಕಿಮಿ ಪಾದಯಾತ್ರೆ ಮಾಡುವಾಗ ಕೆಲವು ನಾಯಕರು ಭಾಗವಹಿಸಿದ್ರು. ನಾನು ಇನ್ನೊಬ್ಬರ ಬಗ್ಗೆ ಹೇಳಲ್ಲ. ನಮ್ಮ ನಿಲುವು ಸ್ಪಷ್ಟ, ನಾವು ಎರಡು ಎ ಪರವಾಗಿ ಇದ್ದೇವೆ. ಹಿಂದೂ ಅನ್ನೋದಿದ್ದರೆ ಸಂವಿಧಾನ ಬದ್ಧ ಇದೆ. ಕೆಲವ್ರು ವೀರಶೈವ ಕ್ರಿಶ್ಚಿಯನ್, ಕ್ರಿಶ್ಚಿಯನ್ ಲಿಂಗಾಯತ ಅಂತ ಬರೆಸ್ರಿ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಬರೆಸ್ರಿ ಅಂತಾರೆ. ಆದ್ರೆ ನಮ್ಮ ಜಾತಿಯವರು ಮಾತ್ರ ಕುರುಬ ಅಂತ ಒಂದೇ ಬರೆಸಿ ಅಂತ ಹೇಳ್ತಾರೆ. ನಮ್ಮ ಧರ್ಮ ಬಂದಾಗ ಉಪ ಜಾತಿ ಕುರುಬರು ಅಂತ ಬರೆಸಬೇಡಿ, ಕುರುಬರು ಅಂತ ಅಷ್ಟೇ ಬರೆಸ್ರಿ, ಉಳಿದವ್ರು ನೀವೆಲ್ಲಾ ಹೊಡಿರಿ ಚಕ್ಕಡಿ ಎಂದು ಕೈಸನ್ನೆ ಮಾಡುವ ಮೂಲಕ ಸಿದ್ದರಾಮಯ್ಯ ಹೆಸರು ಹೇಳದೆ ಪರೋಕ್ಷವಾಗಿ ಸಿಎಂಗೆ ಸಿಸಿ ಪಾಟೀಲ್ ಟ್ಯಾಂಗ್ ಕೊಟ್ಟರು.
ಎಲ್ಲಿದೆ ಹಾಲುಮತ ಅಂತ ಹೇಳ್ತಾರೆ. ಈ ರೀತಿ ರಾಜ್ಯ ಹೊಂಟಿದೆ. ರಾಜ್ಯದ ಮುಖ್ಯಸ್ಥರೇ ಹಿಂಗ ಹೊಂಟಾಗ ಅಲ್ಲೇ ಇಲ್ಲೇ ಇದ್ದವರು ಹೋಗೋದು ದೊಡ್ಡ ಮಾತಲ್ಲ. ಅದು ಆಶ್ಚರ್ಯವೂ ಅಲ್ಲ, ನಾವು ವಿಚಲಿತರವೂ ಆಗಿಲ್ಲ ಎಂದರು.
ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ನೌಕರಿಗಾಗಿ ಮೀಸಲಾತಿಯನ್ನು ಕೊಡಿಸ್ಬೇಕನ್ನುವಂಥದ್ದು ಟು ಎ ರಿಸರ್ವೇಷನ್. ಆ ಹೋರಾಟಕ್ಕೆ ಅವರು ಬದ್ಧರಾಗ್ಯಾರ. ಆ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲದಿಂದ ಅದೇವೆ. ಮುಂದೆ ಏನೋ ದಯಾಗನ್ನಾದ ಪರಮಾತ್ಮ ಕೂಡಲ ಸಂಗಮನ ಆಶೀರ್ವಾದದಿಂದ ಮುಂದಿನ ಇನ್ನೆರಡು ಎರಡೂವರೆ ವರ್ಷದೊಳಗೆ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯುವಂಥ ಅವಕಾಶ ಸಿಕ್ಕರೆ ಅದಕ್ಕೆ ಪುನಃ ಪ್ರಯತ್ನಿಸಿ ಶ್ರೀಗಳಿಗೆ ಒಂದು ವಿಜಯ ಪತಾಕೆ ಮಾಲೆಯನ್ನು ಹಾಕಿಕೊಡ್ಲಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ ಅನ್ನುವಂಥ ಮಾತನ್ನು ತಿಳಿಸ್ತೀವಿ.
ಸ್ವಾಮೀಜಿಗಳು ಹಿಂದುತ್ವದ ಪರ ಹೊರಟಿರೋದ್ರಿಂದ ನಮಗೆ ತಕರಾರಿದೆ ಅನ್ನೋ ಮಾತನ್ನ ಕಾಶಪ್ಪನವರು, ಸ್ವಾಮೀಜಿಗಳು ಟೋಟಲಿ ಲಿಂಗಾಯತ ತತ್ವ ಸಿದ್ಧಾಂತಗಳಿಗೆ ವಿರೋಧಗಳ ವಿರೋಧಿಗಳಾಗಿದ್ದಾರೆ, ಹಿಂದುತ್ವ ಪರ ನಿಂತಿದ್ದಾರೆ ಅಂತಂದು ಆರೋಪ ಮಾಡ್ತಾ ಇದ್ದಾರೆ ಕಾಶಪ್ಪನವರು.
ಇದೇ ಸ್ವಾಮಿಗಳು ನಿಲುವು ಹಿಂದೆ ಇದೇ ಇತ್ತು. ಸಾಕ್ಬಿಟ್ರೆ ತೋರಿಸಿ. ಇದೇ ನಿಲುವು ಸ್ವಾಮಿಗಳ ಹಿಂದೆ ಇತ್ತು. ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡುವಾಗಲೂ ಕೆಲವು ನಾಯಕರು ಭಾಗವಹಿಸಿದರು. ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆಯೊಳಗೆ ರಿಸರ್ವೇಷನ್ ಕೊಡ್ತೇವೆ ಅಂತಲೂ ಸರ್ಕಾರ ಕೆಲವು ನಾಯಕರು ಹೇಳಿದರು. ಆ ಕಾರಣಕ್ಕಾಗಿ ನಾ ಇನ್ನೊಬ್ಬರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮ ನಿಲುವು ಸ್ಪಷ್ಟ. ನಾವು ಟು ಎ ರಿಸರ್ವೇಷನ್ ಪರವಾಗಿದ್ದೇವೆ. ಹಿಂದೂ ಅನ್ನುವಂಥದ್ದು ಇದ್ರಣ ಅದಕ್ಕೆ ಒಂದು ಸಂವಿಧಾನಾತ್ಮಕ ಬಾಧ್ಯತೆ ಇದೆ, ಇದೆಲ್ಲರಿಗೂ ಗುರ್ತೈತಿ. ನೋಡ್ರಿ, ಕೆಲವು ನಾಯಕರು ಹೇಳ್ತಾರೆ, ವೀರಶೈವ ಕ್ರಿಶ್ಚಿಯನ್ ಅಂತ ಬರ್ಸ್ರಿ, ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಕ್ರಿಶ್ಚಿಯನ್ ಲಿಂಗಾಯತ ಅಂತ ಬರ್ಸ್ರಿ, ಕ್ರಿಶ್ಚಿಯನ್ ಒಕ್ಕಲಿಗರಂತ ಬರ್ಸ್ರಿ, ಆದ್ರೆ ನಮ್ಮ ಜಾತಿಯವ್ರು ಮಾತ್ರ ಕುರುಬರಂತ ಒಂದೇ ಬರ್ಸ್ರಿ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯ
ನಮ್ಮದಾರು ಬಂದಾಗ ಕುರುಬರು ಉಪಜಾತಿ ಬರ್ಸ್ಬೇಡ್ರಿ, ಕುರುಬರಂತ ಅಷ್ಟೇ ಬರ್ಸ್ರಿ, ಉಳ್ದವ್ರು ನೀವು ಪೆಡರ್ ಚಕಡಿ
ಹೊಡೆದಾಡ್ಕೊಂಡು
ಎಲ್ಲಿದೆ ಹಾಲು ಮತ? ಎಲ್ಲಿದೆ ಹಾಲು ಮತ ಅಂತ
ಎಲ್ಲಿದೆ ಹಾಲು ಮತ ಅಂತ ಹೇಳ್ತಾರೆ. ಈ- ಈ ರೀತಿ ಈ ರಾಜ್ಯ ಹೊಂಟೈತಿ. ಮತ್ತು ರಾಜ್ಯದ ಮುಖ್ಯಸ್ಥನ ಹೆಂಗೆ ಹೊಂಟಾಗ ಮತ್ತು ಅಲ್ಲೇ ಇಲ್ಲೇ ಇದ್ದವ್ರು ಹೋಗೋದೇನು ದೊಡ್ಡ ಮಾತಲ್ಲ. ಅದಕ್ಕಿಂತ ಆಶ್ಚರ್ಯವೂ ಇಲ್ಲ. ಇದರಿಂದ ನಾವ್ಯಾರೂ ವಿಚಲಿತನೂ ಆಗಿಲ್ಲ.
ಅಲ್ಲ, ಎಸ್ಪೆಷಲಿ ತಮ್ಮ ಸಮಾಜವನ್ನ
ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೇವೆ, ಸಮಾಜದ ಬಾಂಧವರು ಬಂದು ಭಾಗವಹಿಸ್ರಿ ಅಂತೇಳಿ. ಸಭೆಯ ನೇತೃತ್ವ ಜಯ ಮೃತ್ಯುಂಜಯ ಸ್ವಾಮೀಜಿ, ಸಾನ್ನಿಧ್ಯ ಜಯ ಮೃತ್ಯುಂಜಯ ಸ್ವಾಮೀಜಿ. ಯಾರಿಗೆ ಮನಸ್ಸೈತಿ ಅವ್ರಿಗೆ ಸ್ವಾಗತ, ಹೋಗುವವರಿಗೆ ಧನ್ಯವಾದ.
ಸರ್, ಈ ಸ್ವಾಮೀಜಿಯವರ ಅತಿ ಖಾಸಗಿ ಸಿಡಿಗಳು ಅನ್ನುವಂಥ ಒಂದು ವಾಕ್ಯವನ್ನು ಇದೇ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರುವಂಥದ್ದು, ಅದಕ್ಕೆ ಯಾವ ರೀತಿ ಖಂಡನೆ ವ್ಯಕ್ತ ಮಾಡ್ತೀರಿ?
ಅಂಥವೆಲ್ಲದಕ್ಕೂ ಇದೆ.
ಅದಕ್ಕೂ ನೋಡ್ರಿ, ಮನಸ್ಸು ಬಂದಂಗೆ ಮಾತಾಡೋದಕ್ಕೆ.
ಏನೇನು ಮನಸ್ಸಿಗೆ ಬಂದವ್ರು ಮಾತಾಡ್ತಾರ ಅಂಥವ್ರದಕ್ಕೆಲ್ಲ ರೆಸ್ಪಾನ್ಸ್
ಮತ್ತು ಇದ ಸ್ವಾಮಿಗಳು ಟಿಕೆಟಿಗೆ ಅಡ್ಡಾಡಿದ್ರಲ್ಲ,
ಏನು ಏನು ಮಾತಾಡೋದಕ್ಕೆ ಏನಾರ ಐತ್ರಿ?
ಇದ ಸ್ವಾಮಿಗಳು ಕರ್ಕೊಂಡು ಅಡ್ಡಾಡಿದ್ರಲ್ಲ. ಬೇ ನೋಡ್ರಿ, ಯಾವುದೇ ಒಬ್ಬ ಸಮಾಜದ ವ್ಯಕ್ತಿಯ ಗೌರವವನ್ನು ಕಳೆಯುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಮಾಡೋದ್ರಿಂದ ನಾವು ಯಾರ ಗೌರವ ಕಡಿಮೆ ಮಾಡ್ಬೇಕಂತ ಹೋಗಿರ್ತೇವಲ್ಲ, ಅವ್ರ ಗೌರವನ ಕಡಿಮೆ ಆಕೈತಿ.
ಅಲ್ಲ, ಒಂದ್ ರೀತಿ ಸ್ವಾಮೀಜಿಗಳನ್ನ ಬೆ- ಬೆದರಿಕೆ ತಂತ್ರನ ಹಿಡಿತದಲ್ಲಿ ಇಟ್ಕೊಳ್ಳೋ ಒಂದು ಉದ್ದೇಶ ಆಗಿರ್ಬೋದು.
Why you are concentrating a single person? Society is more than single person. ಸಮಾ ಸಮಾಜ ಯಾವುದೇ ಒಬ್ಬ ವ್ಯಕ್ತಿಗಿಂತ ಭಾಳ ದೊಡ್ಡದು. ಆ ಸಮಾಜದಾಗ ನಾನು, ನನ್ನಿಂದ ಸಮಾಜ ಅಲ್ಲ, ಸಮಾಜದಿಂದ ನಾನು, ಸಮಾಜದಿಂದ ನಾನು ಬೇಕಾದಾಗ ಉಪಯೋಗ ಮಾಡ್ಕೊಳ್ಳೋದು, ಬೇಡದಾಗ ಬಿಡೋದು, ಅದು ಯಾರಿಗೂ ಶೋಭೆ ತರೋದು. ಜಯ ಮೃತ್ಯುಂಜಯ ಸ್ವಾಮೀಜಿ,
ಏ ಮೂರ್ತಿಗಾರ ಮೊಬೈಲ್ ತೆಗೀರಿ
ಕೂಡಲಸಂಗಮ ಪೀಠ,
ಸರ್. ಸರ್ ಬಾತ್ ಬಾತ್ ಸರ್ ಬಾತ್
ನಮ್ಮ ಸಮಾಜದ ಪ್ರಪ್ರಥಮ ಜಗದ್ಗುರುಗಳು.
ಟಿ ವಿ ಸಿಸ್ಟಮ್ ಮಾಡ್ತಿದ್ದೆ ಸರ್.
ಇತ್ತೀಚೆಗೆ ನಡೆದಂಥ
ಸಿ ಸಿ ಪಾಟೀಲ್
ಬೆಳವಣಿಗೆಯಿಂದ ಇಡೀ ರಾಜ್ಯದ ಪಂಚಮಸಾಲಿ ಸಮಾಜ
ಸಿ ಸಿ ಪಾಟೀಲ್
ಸ್ವಾಮಿಗಳಿಗೆ ಆದ ಅನ್ಯಾಯದ ವಿರುದ್ಧ ತೀವ್ರ ನೋವನ್ನು ವ್ಯಕ್ತಪಡಿಸ್ತಾ ಇದೆ.
C C C C Patil C C Patil
ಇವತ್ತು ನಾನು, ಸ್ನೇಹಿತರು, ಶಾಸಕ ಮಿತ್ರರಾದಂಥ ಅರವಿಂದ್ ಬೆಲ್ಲದರವರು, ಮಾಜಿ ಶಾಸಕರಾದಂಥ ಹರಿಹರದ ಶಿವಶಂಕರ್ ಅವರು, doctor ಕಡಪಟ್ಟಿ ಅವರು, ಮಹೇಶ್ ಅವರು, ಎಲ್ಲರೂ
T V system T V system
ಸಿದ್ದು ಸೌದಿ ಸಿದ್ದು ಸೌದಿ.
ಸಿದ್ದು ಸೌದಿ ಎಲ್ಲರೂ ಸೇರಿಕೊಂಡು ಸ್ವಾಮಿಗಳಿಗೆ ಒಂದು ನೈತಿಕ ಧೈರ್ಯವನ್ನು ತುಂಬಲಿಕ್ಕೆ ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಇಡೀ ಪಂಚಮಸಾಲಿ ಸಮಾಜ ಇರ್ಬೋದು, ಮಲೇಗೌಡರು ಇರ್ಬೋದು, ಎಲ್ಲ ಸಮಾಜ ಶ್ರೀಗಳ ಬೆನ್ನಿಗೆ ಅಖಂಡ ಒಂದು ಬಂಡೆಯಂತೆ ನಾವೆಲ್ಲರೂ ನಿಂತಿದ್ದೇವೆ. ಇವತ್ತಿನ ನಮ್ಮ ಸಭೆಯ ಉದ್ದೇಶ ಶ್ರೀಗಳಿಗೆ ನೈತಿಕ ಬೆಂಬಲವನ್ನು ಕೋರುವುದು, ಮುಂದಿನ ನಡೆಯ ಬಗ್ಗೆ ಸಮಾಜದ ಎಲ್ಲ ಗಣ್ಯರನ್ನು, ಹಿರಿಯರನ್ನು ಸೇರಿಸಿಕೊಂಡು ಕೆಲವೇ ದಿವಸಗಳಲ್ಲಿ ಬಾಗಲಕೋಟೆ ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಎಲ್ಲಾದರೂ ಒಮ್ಮೆ ಒಂದು ದೊಡ್ಡ ಸಭೆಯನ್ನು ಮಾಡಿ ಮುಂದಿನ ನಡೆ ಏನಿರಬೇಕು ಶ್ರೀಪೀಠದ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಸ್ವಾಮೀಜಿಯವರ ಜೊತೆಗೆ ನಾವೆಲ್ಲರೂ ಚರ್ಚೆಯನ್ನು ಮಾಡಿದ್ದೇವೆ. ಸ್ವಾಮಿಗಳು ಪೀಠಕ್ಕಾದ ನಂತರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಾವೇನು ಕೇವಲ ಒಬ್ಬಿಬ್ಬರು ಕೂಡ್ಕೊಂಡು ತೆಗೆದುಕೊಳ್ಳುವಂಥ ನಿರ್ಣಯ ಆಗಬಾರ್ದು, ಆಗುವುದಿಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ದಿವಸಗಳಲ್ಲಿ ಒಂದು ದೊಡ್ಡ ಸಭೆಯನ್ನು, ಸಮಾಜ ಬಾಂಧವರ ಸಭೆಯನ್ನು ಕರೆದು, ಉತ್ತರ ಕರ್ನಾಟಕ ಇರ್ಬೋದು, ಈ ಭಾಗ ಇರ್ಬೋದು, ನಮ್ಮ ಕೊಪ್ಪಳ ಗಂಗಾವತಿಯಿಂದ ಇವತ್ತು ಸಾಕಷ್ಟು ಜನ ಬಂದಿದ್ದಾರೆ, ಆಮೇಲೆ ಮಂಗಳೂರು ಕಡೆ, ಆಮೇಲೆ ಮೈಸೂರು ಕಡೆ, ಚಾಮರಾಜನಗರ ಕಡೆ, ಆ ಎಲ್ಲ ಭಕ್ತರ ಒಂದು ಸಮಾವೇಶವನ್ನು ಎಲ್ಲರಿಗೂ ಅನುಕೂಲ ಆಗುವಂಥ ಜಾಗ, ಮೋಸ್ಟ್ಲಿ ಹುಬ್ಬಳ್ಳಿ ಆದರೆ ಸೆಂಟರ್ ಪ್ಲೇಸ್ ಆಗತ್ತೆ, ಹುಬ್ಬಳ್ಳಿ ಧಾರವಾಡ ಆದರೆ ಸೆಂಟರ್ ಪ್ಲೇಸ್ ಆಕೈತಿ, ಅಲ್ಲಿ ಆಗಲಿ, ಇಲ್ಲ ಬಾಗಲಕೋಟೆ ಪೀಠದ ಈ ಪವಿತ್ರ ಜಾಗ ಸಮೀಪವಾದಂಥ ಬಾಗಲಕೋಟೆಯಲ್ಲಿ ಆಗಲಿ ಕರೆದು ತೀರ್ಮಾನವನ್ನು ಸಮಸ್ತ ಮಾಧ್ಯಮದ ಸ್ನೇಹಿತರನ್ನು, ಪ್ರಿಂಟ್ ಮೀಡಿಯಾ ಇರ್ಬೋದು, ಇಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು, ಎಲ್ಲರಿಗೂ ಆಮಂತ್ರಣವನ್ನು ಕೊಟ್ಟು ಸವಿಸ್ತಾರವಾದ ಮಾಹಿತಿಯನ್ನು ಕೊಡ್ತೇವೆ ಅನ್ನುವಂಥ ಮಾಹಿತಿಯನ್ನು ತಮ್ಮ ಮುಖಾಂತರ ಸಮಾಜ ಬಾಂಧವರು ತಿಳಿಸ್ಲಿಕ್ಕೆ.
ಸರ್, ಪಂಚಮಸಾಲಿ ಪೀಠ ಹಿಂದೂ ಪೀಠನ ಲಿಂಗಾಯತ ಪೀಠ?
ಯಾವುದು
ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಪೀಠ ಐತಲ್ರಿ, ಹಿಂದೂನಾ ಅಥವಾ ಲಿಂಗಾಯತ ಪೀಠ?
ನೋಡ್ರಿ, ದಯವಿಟ್ಟು ಯಾರಿಗೂ ಶಂಕೆ ಬೇಡ. ಹಿಂದೂ ಅನ್ನುವಂಥ ಶಬ್ದ ಪರಂಪರಾಗತವಾಗಿ ಬಂದಿದೆ, ಅದು ನಮ್ಮ ರಕ್ತದಲ್ಲೇ ಇದೆ. ನಮ್ಮ ಧರ್ಮ ಹಿಂದೂ, ಉಪಜಾತಿ ಅವ್ರವ್ರ ಕಾಲಂದೊಳಗೆ ಅವ್ರು ಬೇಕಾದ ಬರ್ಸ್ಲಿ. ಅದಕ್ಕೆ ಪೀಠಕ್ಕೆ ಪಂಚಮಸಾಲಿ ಪೀಠ, ಅದು ಪಂಚಮಸಾಲಿ ಪೀಠ ಒಂದೇ. ಅದು ಹಿಂದೂ ಅನ್ನೋರು ಹಿಂದೂ ಅನ್ಕೋರಿ, ವೀರಶೈವರು ಅನ್ನೋರು ವೀರಶೈವರು ಅನ್ಕೋರಿ, ಲಿಂಗಾಯತ ಅನ್ನೋರು ಲಿಂಗಾಯತರು ಅನ್ಕೋರಿ. ಅವರವರ ಭಕ್ತಿಗೆ ಅವರವರ ಭಾವಕ್ಕೆ ವಿರುದ್ಧ ಏನು ಶಿವಯೋಗಿ.
ಕ್ಯಾಮ್ರಾ ತೋರಿ
ಕುಂತ್ಬಿಡ್ರಿ.
ಸರ್, ಹೇಳಿ. Okay sir. Sir.
ಸಮಾಜದ ಪ್ರಥಮ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರ ಗೆ ಬೆಂಬಲ ಕೊಡಲಿಕ್ಕೆ, ಅವ್ರಿಗೆ ನೈತಿಕ ಸ್ಥೈರ್ಯ ತುಂಬಲಿಕ್ಕೆ, ಸಮಾಜದಲ್ಲಿ ಏನು ಗೊಂದಲ ಕ್ರಿಯೇಟ್ ಆಗಿತ್ತು ಅದ್ರ ಬಗ್ಗೆ ನಾವು ತಿಳಿ ಮಾಡಲಿಕ್ಕೆ ಇವತ್ತು ನಾವು ಶ್ರೀ ಸಿ ಸಿ ಪಾಟೀಲ್ರ ನೇತೃತ್ವದಲ್ಲಿ ನಾವು ಮತ್ತು ಶಿವಶಂಕರು ಮತ್ತು ಸಿದ್ದು ಸೌಡಿ ಬಂದಿದ್ದೇವೆ. ಯತ್ನಾಳ್ ಅವರು ಬರಬೇಕಾಗಿತ್ತು, ಆಮೇಲೆ ಈರಣ್ಣ ಕಡಾಡಿ ಅವ್ರದ್ದು ಇನ್ನೊಂದು ಸ್ವಲ್ಪ ಜನ ಬರಬೇಕಾಗಿತ್ತು. ಅವ್ರದ್ದೆಲ್ಲ ಈರಣ್ಣ ಕಡಾಡಿ ಅವ್ರು ನಿನ್ನೆ ರಾತ್ರಿ ಭಾಳ ಲೇಟ್ ಆಗಿದ್ದಕ್ಕೆ, ಯತ್ನಾಳ್ ಅವ್ರ ಆರೋಗ್ಯದಲ್ಲಿ ಏರ್ಪೇರಾಗಿದ್ದಕ್ಕೆ ಇವತ್ತು ಬಂದಿಲ್ಲ. ನಾವೆಲ್ಲರೂ ಕೂಡಿ ಇವತ್ತು ಸ್ವಾಮೀಜಿಯವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದೇವೆ. ಇನ್ನು ಸ್ವಲ್ಪ ದಿನದಲ್ಲಿ ಸಮಾಜದ ಎಲ್ಲ ಪ್ರಮುಖರನ್ನ ಸೇರಿಕೊಂಡು ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು, ಏನು ಮಾಡಬೇಕು ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊ.
ಸ್ವಾಮೀಜಿಗಳು ಮೀಸಲಾತಿ ಹೋರಾಟವನ್ನ ಪುನಃ ಘೋಷಣೆ ಮಾಡಿದ್ದೇ ಉಚ್ಚಾಟನೆ ಇದಾಯ್ತು.
ದಯವಿಟ್ಟು ದಯವಿಟ್ಟು ನನ್ನ ಮಾಧ್ಯಮ ಸ್ನೇಹಿತರಿಗೆ ಒಂದು ವಿನಂತಿ ಮಾಡ್ಕೊತೀನಿ. ಈ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಎಂಟತ್ತು ಲಕ್ಷ ಜನರನ್ನು ಅರಮನೆ ಮೈದಾನದಲ್ಲಿ ಸೇರಿಸಿ ಪಂಚಮಸಾಲಿ ಸಮಾಜದ ಶಕ್ತಿಯನ್ನು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ಕೂಡ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಯಾವುದೇ ವಿಷಯ ಬಗ್ಗೆ ನಾವು ಹೆಚ್ಚಿನ ಚರ್ಚೆಯನ್ನು ಮಾಡಿಲ್ಲ. ಅವರಿಗೆ ಒಂದು ನೈತಿಕ ಬೆಂಬಲವನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಬರೋರಿದ್ದರು. ನಿನ್ನೆ ನಡೆದಂಥ ಹುಕ್ಕೇರಿ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ನಾಲ್ಕೂವರೆ ಮಠ ಅಲ್ಲಿದ್ದು ವಾಪಸ್ ಬರುವಾಗ ತೀವ್ರ ಜ್ವರದ ಬಾಧೆಯಿಂದ ಬಳಲಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಅವರು ಬಂದಿಲ್ಲ. ಎಲ್ಲ ಶಾಸಕರು, ಸಮಾಜದ ಎಲ್ಲ ಶಾಸಕರು, ಬರೇ ಶಾಸಕರಲ್ಲ, ಸಮಾಜದ ಎಲ್ಲ ಗಣ್ಯರು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಒಂದು ತೀರ್ಮಾನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಜಗದ್ಗುರುಗಳಿಗೂ ಮತ್ತು ಆ ಟ್ರಸ್ಟಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆ ಟ್ರಸ್ಟಿಗೆ ಇವರನ್ನು ಹೊರಗೆ ಹಾಕುವಂಥ ಅಧಿಕಾರನೂ ಇಲ್ಲ. ಆ ಕಾರಣಕ್ಕಾಗಿ ಸಮಾಜ ಬಾಂಧವರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರ್ದು. ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿನ್ನೆ, ಇವತ್ತು ಮತ್ತು ನಾಳೆ ಪಂಚಮಸಾಲಿ ಸಮಾಜದ ಪ್ರಪ್ರಥಮ ಜಗದ್ಗುರುಗಳಾಗಿ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನು, ಅಭಿಪ್ರಾಯವನ್ನು ಸಮಾಜ ಬಾಂಧವರಿಗೆ ನಾವೆಲ್ಲರೂ ಕೊಡ್ಕೊಂಡು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ಥಿಂಗ್ಸ್ ಇವತ್ತು ಬಂದಿದ್ದು ಶ್ರೀಗಳಿಗೆ ಬೆಂಬಲವನ್ನು ಕೊಡೋಕೆ. ನೀವೇನು ಮಾಡ್ತೀರಿ, ಇದನ್ನು ಬಿಡ್ತೀರಿ ಸಿದ್ದರಾಮಯ್ಯ ಸಾಹೇಬ್ರದ.
ಅಲ್ಲ, ಈಗ ನೀವು ಹೇಳಿದ್ದು ಕೇಳ್ತಾ ಇದ್ದೀವಿ ಸರ್ ಅಂತಂದು.
ಅದಕ್ಕೆ ಇವತ್ತು ನಾವು ಬಂದಿದ್ದು ಪೂಜ್ಯ ಶ್ರೀಗಳಿಗೆ ನೈತಿಕ ಬೆಂಬಲವನ್ನು ಕೊಡೋಕೆ, ಮುಂದಿನ ನಡೆ ಏನಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕೆ ಕೂಲಂಕಷವಾಗಿ ಚರ್ಚೆ ಮಾಡೇವಿ. ಅದನ್ನು ಸಮಾಜದ ಎಲ್ಲ ಸಮ್ಮುಖರ ಜೊತೆಗೆ ಅದನ್ನು ಚರ್ಚೆ ಮಾಡಿ ತಮ್ಮನ್ನು ಕರ್ಕೊಂಡನ ಸಾಧ್ಯ ಆದಷ್ಟು ಬಾಗಲಕೋಟೆಗನೇ ಮಾಡ್ತೇವೆ. ಬರೋಕ್ಕೆ ಕೆಲವು ಮಂದಿಗೆ ದೂರ ಆದರೂ ಪರವಾಗಿಲ್ಲ, ಬಾಗಲಕೋಟೆಗೆ ಮಾಡ್ತೇವೆ. ಬಾಗಲಕೋಟೆಗೆ ಮಾಡಿ ನಿಮ್ಮನ್ನೆಲ್ಲರನ್ನೂ ಕರೆದ ಮಾಹಿತಿಯನ್ನು ಕೊಡ್ತೇವೆ.
ಎಂದಾಗ್ಬೋದು ಎಂದಾಗ್ಬೋದು ಸರ್?
ಹಾಂ, ಸದ್ಯ ಏನು ಲೇಟ್ ಮಾಡಲ್ಲ, ಲೇಟ್ ಮಾಡೋದ್ರಾಗ ಏನು ಅರ್ಥ ಇಲ್ಲ, ಬೇಗನೆ ಮಾಡ್ತೇವೆ.
ಸರ್, ಈ ಹಿಂದೆ ಅವರು ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಗುರುಗಳು ಹೇಳಿದರು, ಎಲ್ಲ ಲಿಂಗಾಯತ್ ಪಂಚಮಸಾಲಿ ಬರ್ತೀವಿ ಅಂತ. ಆ ನಂತರ ಅದು ಹಿಂದೂ ಲಿಂಗಾಯತ್ ಪಂಚಮಸಾಲಿ ಬರ್ತೀವಿ ಅಂತ ಹೇಳ್ತಾರೆ.
ಹಿಂದೂ ನೋಡ್ರಿ, ನಾನು ನಾನು ಇಲ್ಲ ಇಲ್ಲ ಒಂದು ಒಂದು ನಿಮಿಷ ರೀ.
ಈ ರೀತಿ ನೋಡ್ರಿ, ಒಂದೇ ಇದಕ್ಕೆ ಎರಡು ರೀತಿಯಲ್ಲಿ ಕೊಡೋದ್ರಿಂದ ಎಲ್ಲರಿಗೂ ಗೊಂದಲ ಆಗ್ತದಲ್ಲ.
ನಾಳೆ ಇವತ್ತು ನಾನು ಏನು ಮಾಡ್ತೇನೆ ಅನ್ನೋದು it is not important. ಮುಂದಿನ ಪೀಳಿಗೆಗೆ ಏನು ಬಿಟ್ಟು ಹೋಗ್ತೇವೆ ಅನ್ನೋದು that is most important. ಆ ಕಾರಣಕ್ಕಾಗಿ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್ ಕೆಲವು ವಕೀಲರು ಹಿಂದೂ ಅಂತ ಬರ್ಸ್ಲಿಲ್ಲ ಅಂತಂದ್ರೆ there is no sanctity at all ಅನ್ನುವಂಥದ್ದು ನನಗೆ ತಿಳಿದಂಥ ಜ್ಞಾನ. I may subject to correction. Hindu ಅಂತ ಶಬ್ದ ಬಂದಾಗನ ಅದಕ್ಕೊಂದು ಸ್ಯಾಂಟಿಟಿ ಇದೆ. ಹಿಂದೂ ಅಂತ ಬಂದಿಂದ ನೀವು ಲಿಂಗಾಯತ ಅಂತರ ಬರಿಸುವ, ವೀರಶೈವ ಅಂತರ ಬರಿಸುವ, ಉಪಜಾತಿಯೊಳಗೆ ನಮ್ಮ ನಮ್ಮ ಉಪಜಾತಿ ಇದೇ ಕರೆಕ್ಟ್. ಲಿಂಗಾಯತಕ್ಕೂ ವೀರಶೈವ ಮತ್ತು ಲಿಂಗಾಯತಕ್ಕೆ ಭಾಳ ವ್ಯತ್ಯ ತೀವ್ರವಾದಂಥ ವ್ಯತ್ಯಾಸ ಏನಿಲ್ಲ. ಆದ್ರೆ ಹಿಂದೂ ಅನ್ನುವಂಥ ಧರ್ಮದ ಕಾಲಂನಲ್ಲಿ ಹಿಂದೂ ಅನ್ನುವಂಥ ಪದ ಬರಲೇಬೇಕು.
ಮತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಸರ್, ಹಿಂದೂ ಅನ್ನೋದು ಧರ್ಮ ಅಲ್ಲ ಅಂತ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ಯಾರ, ಭೌಗೋಳಿಕ ಲಕ್ಷಣ ಅಂತ ಹೇಳಿ ಹಿಂದೂ ಧರ್ಮ.
ಪೂಜ್ಯ ಶ್ರೀಗಳ ಸಲುವಾಗಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದೇರಿ, ಅದರ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಅದ್ರ ಬಗ್ಗೆ
ಸರ್, ಈಗ ನಿಮ್ಮ ಮುಂದಿನ ಸಭೆಗೆ ಎಲ್ಲ ಪಕ್ಷದವ್ರನ್ನೂ ಕರೀತಿರೋ
ಸರಿ,
ಯಾವುದು
ಏನಂತ ಮುಂದಿನ ಸಭೆಗೆ ನೀವು ಮಾಡುವಂಥ ಒಂದು ದೊಡ್ಡ ಸಭೆಗೆ
ಪಕ್ಷದವ್ರನ್ನ ಕರೆಯುವುದಿಲ್ಲ. ನಾನು ಒಬ್ಬ ಸಮಾಜ ವ್ಯಕ್ತಿಯಾಗಿ ಬರ್ತೇನೆ, ಅರವಿಂದ್ ಬೆಲ್ಲದ ಸಮಾಜದ ವ್ಯಕ್ತಿಯಾಗಿ ಬರ್ತಾನೆ, ಶಿವಶಂಕರ್ ಸಮಾಜ ವ್ಯಕ್ತಿಯಾಗಿ ಬರ್ತಾರೆ, ಡಾಕ್ಟರ್ ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ, ಉಳಿದವರು ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ.
ಸಮಾಜ
ಇದಕ್ಕೆ ಪಕ್ಷಕ್ಕೆ ಹೊಂದಾಣಿಕೆ ಇಲ್ಲ. ಸಮಾಜದ ವ್ಯಕ್ತಿಗಳಾಗಿ ಸಮಾಜದ ಬದ್ಧತೆಗೆ, ಸಮಾಜದ ಒಗ್ಗಟ್ಟಿಗೆ, ಸಮಾಜದ ಬಡ ಮಕ್ಕಳಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಶ್ರೀಗಳ ನೇತೃತ್ವ ಭಾಳ ಮುಖ್ಯ. ಆ ನೇತೃತ್ವಕ್ಕೆ ನೈತಿಕ ಬೆಂಬಲ ನಮ್ಮದಷ್ಟ ಅಲ್ಲ, ನಾ ಬರೀ M L A, ex M L A, M ಪಿಗಳದಲ್ಲ, ಇಡೀ ಸಮಾಜ ಬಾಂಧವರ ಅಖಂಡ ಬೆಂಬಲ ಇದೆ. ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಂಗಕ್ಕಾಗಿ, ನೌಕರಿಗಾಗಿ ಮೀಸಲಾತಿಯನ್ನು ಕೊಡಿಸ್ಬೇಕನ್ನುವಂಥದ್ದು ಟೂ ಎ ರಿಸರ್ವೇಷನ್. ಆ ಹೋರಾಟಕ್ಕೆ ಅವರು ಬದ್ಧರಾಗ್ಯಾರ. ಆ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲದಿಂದ ಅದೇವಿ. ಮುಂದೆ ಏನೋ ದಯಾಗನ್ನಾದ ಪರಮಾತ್ಮ ಕೂಡಲ ಸಂಗಮನ ಆಶೀರ್ವಾದದಿಂದ ಮುಂದಿನ ಇನ್ನೆರಡು ಎರಡೂವರೆ ವರ್ಷದೊಳಗೆ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯುವಂಥ ಅವಕಾಶ ಸಿಕ್ಕರೆ ಅದಕ್ಕೆ ಪುನಃ ಪ್ರಯತ್ನಿಸಿ ಶ್ರೀಗಳಿಗೆ ಒಂದು ವಿಜಯ ಪತಾಕೆ ಮಾಲೆಯನ್ನು ಹಾಕಿಕೊಡ್ಲಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ ಅನ್ನುವಂಥ ಮಾತನ್ನು ತಿಳಿಸ್ತೀವಿ.
ಸ್ವಾಮೀಜಿಗಳು ಹಿಂದುತ್ವದ ಪರ ಹೊರಟಿರೋದ್ರಿಂದ ನಮಗೆ ತಕರಾರಿದೆ ಅನ್ನೋ ಮಾತನ್ನ ಕಾಶಪ್ಪನವರು, ಸ್ವಾಮೀಜಿಗಳು ಟೋಟಲಿ ಲಿಂಗಾಯತ ತತ್ವ ಸಿದ್ಧಾಂತಗಳಿಗೆ ವಿರೋಧಗಳ ವಿರೋಧಿಗಳಾಗಿದ್ದಾರೆ, ಹಿಂದುತ್ವ ಪರ ನಿಂತಿದ್ದಾರೆ ಅಂತಂದು ಆರೋಪ ಮಾಡ್ತಾ ಇದ್ದಾರೆ ಕಾಶಪ್ಪನವರು.
ಏನು ರೀಸನ್ ಅವ್ರದ್ದು?
ಇದೇ ಸ್ವಾಮಿಗಳು ನಿಲುವು ಹಿಂದೆ ಇದೇ ಇತ್ತು,
ಸರ್ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್.
ಸಾಕ್ಬಿಟ್ರೆ ತೋರಿಸಿ. ಇದೇ ನಿಲುವು ಸ್ವಾಮಿಗಳ ಹಿಂದೆ ಇತ್ತು. ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡುವಾಗಲೂ ಕೆಲವು ನಾಯಕರು ಭಾಗವಹಿಸಿದರು. ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆಯೊಳಗೆ ರಿಸರ್ವೇಷನ್ ಕೊಡ್ತೇವಂತಲೂ ಸರ್ಕಾರ ಕೆಲವು ನಾಯಕರು ಹೇಳಿದರು. ಆ ಕಾರಣಕ್ಕಾಗಿ ನಾ ಇನ್ನೊಬ್ಬರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮ ನಿಲುವು ಸ್ಪಷ್ಟ. ನಾವು ಟು ಎ ರಿಸರ್ವೇಷನ್ ಪರವಾಗಿದ್ದೇವೆ. ಹಿಂದೂ ಅನ್ನುವಂಥದ್ದು ಇದ್ರಣ ಅದಕ್ಕೆ ಒಂದು ಸಂವಿಧಾನಾತ್ಮಕ ಬಾಧ್ಯತೆ ಇದೆ, ಇದೆಲ್ಲರಿಗೂ ಗುರ್ತೈತಿ. ನೋಡ್ರಿ, ಕೆಲವು ನಾಯಕರು ಹೇಳ್ತಾರೆ ವೀರಶೈವ ಕ್ರಿಶ್ಚಿಯನ್ ಅಂತ ಬರ್ಸ್ರಿ, ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಕ್ರಿಶ್ಚಿಯನ್ ಲಿಂಗಾಯತ ಅಂತ ಬರ್ಸ್ರಿ, ಕ್ರಿಶ್ಚಿಯನ್ ಒಕ್ಕಲಿಗರಂತ ಬರ್ಸ್ರಿ, ಆದ್ರೆ ನಮ್ಮ ಜಾತಿಯವ್ರು ಮಾತ್ರ ಕುರುಬರಂತ ಒಂದೇ ಬರ್ಸ್ರಿ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯ
ನಮ್ಮದಾರು ಬಂದಾಗ ಕುರುಬರು ಉಪಜಾತಿ ಬರಸ್ಬೇಡ್ರಿ, ಕುರುಬರಂತ ಅಷ್ಟೇ ಬರಸ್ರಿ, ಉಳ್ದವ್ರು ನೀವು ಫೆಡರ್ ಚಕಡಿ.
ಹೊಡೆದಾಡ್ಕೊಂಡು
ಹಾಲು ಮತ ಎಲ್ಲಿದೆ ಹಾಲು ಮತ ಅಂತ ಕೇಳಿದ್ದವರು.
ಹಾಂ, ಎಲ್ಲಿದೆ ಹಾಲು ಮತ ಅಂತ ಹೇಳ್ತಾರೆ. ಈ- ಈ ರೀತಿ ಈ ರಾಜ್ಯ ಹೊಂಟೈತಿ. ಮತ್ತು ರಾಜ್ಯದ ಮುಖ್ಯಸ್ಥನ ಹೆಂಗೆ ಹೊಂಟಾಗ ಮತ್ತು ಅಲ್ಲೇ ಇಲ್ಲೇ ಇದ್ದವ್ರು ಹೋಗೋದೇನು ದೊಡ್ಡ ಮಾತಲ್ಲ. ಅದಕ್ಕಿಂತ ಆಶ್ಚರ್ಯವೂ ಇಲ್ಲ. ಇದರಿಂದ ನಾವ್ಯಾರೂ ವಿಚಲಿತನೂ ಆಗಿಲ್ಲ.
ಅಲ್ಲ, ಎಸ್ಪೆಷಲಿ ತಮ್ಮ ಸಮಾಜವನ್ನ
ಸಮಾಜಕ್ಕೆ ಮಾಡಿರ್ತಕ್ಕಂಥ ಈ ಒಂದು ಅಸಮಾಧಾನ ಮತ್ತು ಅನ್ಯಾಯದ ಕುರಿತಾಗಿ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಸಹಜವಾಗಿಯೇ ಗುರುಗಳಿಗೆ ಒಂದು ಶಕ್ತಿ ತುಂಬುವಂಥ, ಆ ಮೂಲಕವಾಗಿ ಆ ಶಕ್ತಿಯನ್ನು ಭಕ್ತಿಯ ಮೂಲಕ ತುಂಬುವಂಥ ಕಾರ್ಯ ಮಾಡ್ತಾಯಿದ್ದಾರೆ. ಆ ಹಿನ್ನೆಲೆ ಒಳಗೆ ಅವತ್ತು ನಾನು ಕೂಡಲ ಸಂಗಮಕ್ಕೆ ಬಂದಾಗ ಎಲ್ಲ ನಮ್ಮ ಸಮುದಾಯದ ಅನೇಕ ಪ್ರಮುಖರು ನಾವು ನಿಮ್ಮನ್ನು ಬಂದು ಭೇಟಿಯಾಗ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಇವತ್ತು ಸಮುದಾಯದ ಅನೇಕ ನಾಯಕರ ಪರವಾಗಿ, ಎಲ್ಲ ಪಕ್ಷದ ಒಳಗಿರ್ತಕ್ಕಂಥ ಎಲ್ಲ ನಾಯಕರ ಪರವಾಗಿ ನಮ್ಮ ಮೀಸಲಾತಿ ಚಳವಳಿಯ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ನರಗುಂದ ಶಾಸಕರ ಸಿ ಸಿ ಪಾಟೀಲ್ ಅವರು ಮತ್ತು ಗೌರವ ಉಪಾಧ್ಯಕ್ಷ ಆಗಿರ್ತಕ್ಕಂಥ ತೇರದಾಳ ಶಾಸಕರಾದಂಥ ಸಿದ್ದು ಸವದಿಯವರು, ಮತ್ತೋರ್ವ ನಮ್ಮ ಮೀಸಲಾತಿ ಚಳವಳಿಯ ಗೌರವ ಸಲಹೆಗಾರಾಗಿರ್ತಕ್ಕಂಥ ಹುಬ್ಬಳ್ಳಿ ಶಾಸಕ ಅರವಿಂದ್ ಬೆಲ್ಲದವರು ಮತ್ತು ಹೋರಾಟ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಎಚ್ ಎಸ್ ಶಿವಶಂಕರ್ ಅವರು ಎಲ್ಲರೂ ಪರವಾಗಿ ಬಂದು ನನಗೆ ನೈತಿಕವಾದಂತಹ ಒಂದು ಭಕ್ತಿಯ ಬೆಂಬಲವನ್ನು ಕೊಟ್ಟುಬಿಟ್ಟು ಒಟ್ಟಾರೆ ಆದಷ್ಟು ಶೀಘ್ರದಲ್ಲಿ ನಮ್ಮ ಸಮುದಾಯದ ಅನೇಕ ನಾಯಕರು ಬರಬೇಕಾಗಿತ್ತು. ಬಸವನ ಪಾಟೀಲ್ ಯತ್ನಾಳ್ ಅವರು ಅವರು ಆರೋಗ್ಯದ ನಿಮಿತ್ತವಾಗಿ ಬರಲಿಕ್ಕಾಗಲಿಲ್ಲ. ಅವರೆಲ್ಲರ ರೀತಿ ಮಾತಾಡಿಕೊಂಡು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಭಕ್ತಾದಿಗಳ ಸಭೆಯನ್ನು, ಸಮಾಜ ಬಾಂಧವರ ಸಭೆಯನ್ನು ಕರೆದು ಮುಂದಿನ ಎಲ್ಲ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿಕೊಂಡು ಒಂದು ನಿರ್ಣಯವನ್ನು ಮಾಡಬೇಕು ಅಂತೇಳಿ ಅವರೆಲ್ಲ ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ರಾಜ್ಯಾದ್ಯಂತ ಭಕ್ತರು ಯಾವುದೇ ಕಾರಣಕ್ಕೂ ವಿಚಲಿತರಾಗಲಾರ್ದೇ ಆ ಗುರುಗಳ ಸಂದೇಶ ಮತ್ತು ಸಮಾಜ ಬಾಂಧವರು ಕೊಡುವಂಥ ಸಲಹೆಗಳೇನಿದ್ದಾವೆ ಅವೆಲ್ಲವನ್ನೂ ಕೂಡಿ ಪಡ್ಕೊಂಡು ಒಂದು ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರವನ್ನು ನಾವು ದಿವಸ ಮಾಡೋಣ. ಹಾಗಾಗಿ ಮೂಲ ಕ್ಷೇತ್ರ ಕೂಡಲ ಸಂಗಮದಲ್ಲಿಯೇ ಮೂಲ ಪೀಠವನ್ನಾಗಿ ಉಳಿಸಿಕೊಂಡು, ಈಗಾಗಲೇ ಕೂಡಲ ಸಂಗಮದಲ್ಲಿ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಪೀಠ ಸ್ಥಾಪನೆ ಆಗಿದೆ. ಹಾಗಾಗಿ ಕೂಡಲ ಸಂಗಮದಲ್ಲಿ ಮೂಲ ಪೀಠವನ್ನಾಗಿ ಇಟ್ಕೊಂಡು ಎಲ್ಲಿ ಭಕ್ತಾದಿಗಳು ಶಾಖಾ ಪೀಠವನ್ನು ಮಾಡ್ತಾಯಿದ್ದಾರೋ ಆಯಾ ಭಾಗದಲ್ಲಿ ಶಾಖಾ ಪೀಠವನ್ನು ಮಾಡಬೇಕು ಅನ್ನುವಂಥ ಚರ್ಚೆಯು ಇವತ್ತಾಗಿದೆ. ಹಾಗಾಗಿ ಈಗಾಗಲೇ ಸಿ ಸಿ ಪಾಟೀಲ್ ಅವರು ಮಾಧ್ಯಮದ ಮೂಲಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ನಾನು ಹೇಳಕ್ಕೆ ಇಚ್ಛೆ ಪಡಲ್ಲ. ಹಾಗಾಗಿ ಅವರೆಲ್ಲ ಬಂದು ಭೇಟಿ ಕೊಟ್ಟಿತ್ತು ಮತ್ತು ಇವತ್ತು ಇಡೀ ದಿನ ಪ್ರತಿನಿತ್ಯ ಬೇರೆ ಬೇರೆ ತಾಲೂಕಿಂದ ಗಂಗಾವತಿ, ರಾಮದುರ್ಗ, ನಂತರದಲ್ಲಿ ನಮ್ಮ ಹುನಗುಂದಾಗಿರ್ಬೋದು, ನಮ್ಮ ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಭಕ್ತರು ಬಂದು ಭೇಟಿ ಮಾಡಿ ತಮ್ಮ ಸಭೆ ಸಮಾರಂಭಕ್ಕೆ ಮತ್ತು ನಮ್ಮ ಮುಂದಿನ ಎಲ್ಲ ಹೋರಾಟಕ್ಕೆ ನೈತಿಕವಾದಂಥ ಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾಡಿನ ಎಲ್ಲ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸ್ವಾಮೀಜಿ, ಸಭೆ ದಿನಾಂಕ ಏನು?
ಇನ್ನು ಇನ್ನೊಂದು ಸಭೆ ಮಾಡ್ತಾರೆ, ಪ್ರಮುಖ ನಾಯಕರೊಂದಿಗೆ ಒಂದು ಸಭೆ ಮಾಡ್ತಾರೆ ಅಂತಾರೆ. ಸಿ ಸಿ ಪಾಟೀಲ್ ಹೇಳಿರ್ಬೋದು. ಸಭೆ ಮಾಡಿಕೊಂಡು ಒಂದು ಭಕ್ತಾದಿಗಳ ರಾಜ್ಯ ಮಟ್ಟದ ಒಂದು ಸಭೆಯನ್ನು ಅದು ಬಾಗಲಕೋಟೆ ಜಿಲ್ಲೆಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸಮಾವೇಶ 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 ಅಂದ್ರೆ ಸಭೆ.
ಆದಷ್ಟು ಅದು ಸಭೆ, ರಾಜ್ಯ ಮಟ್ಟದ ಸಭೆಯನ್ನು, ಭಕ್ತಾದಿಗಳ ಸಭೆಯನ್ನು ಬಾಗಲಕೋಟೆ ಜಿಲ್ಲೆ ಒಳಗೆ ಮಾಡಬೇಕು ಅಂತೇಳಿ ವಿಚಾರ ಪಡಿಸಿ ಅದನ್ನು ಅದಕ್ಕೆ ಪೂರ್ವದಲ್ಲಿ ಮತ್ತೊಂದು ಸಭೆ ಕರೀತಾರೆ. ಸಭೆ ಒಳಗೊಂದು ದಿನಾಂಕ ನಿರ್ಧಾರ ಮಾಡ್ತಾರೆ. ಆ ದಿನಾಂಕವನ್ನು ಬಹುತೇಕ ಅವರು ಎರಡು ದಿನದಲ್ಲಿ ಮಾಧ್ಯಮಗೋಷ್ಠಿ ನಿಮಗೆ ತಿಳಿಸ್ತಾರೆ.